ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಿಕ್ಕಯ್ಯ ಮುತ್ಯಾರ 2024ನೇ ಕಾಲಜ್ಞಾನ, 2024 ಇಸ್ವಿಯ ಕಾಲಜ್ಞಾನ. ಈ ಒಂದು ಕ್ರೋಧಿನಾಮ ಸಂವತ್ಸರ, ಕ್ರೋಧಿನಾಮ ಸಂವತ್ಸರ, ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ಟಿನವರು, ಕೃಪಣರು. ಮುಂದ ಕೀಟ ಬಾಧೆ ಜಾಸ್ತಿ ಆಕೈತೆ ಬೆಳೆಗಳಿಗೆ. ಮುಂದ ಮಳೆ ಸಾಧಾರಣ, ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತಿ. ಈ ಒಂದು ಸಂವತ್ಸರಕ್ಕೆ ಮಳೆ ಬೆಳೆಯ ಫಲ ಕಂಡಮಂಡಲ ಐತಿ. ಈ ವರ್ಷ ಕ್ರೋಧಿನಾಮ ಸಂವತ್ಸರದಲ್ಲಿ ಶಿಶುಗಳಿಗೆ ರೋಗ ಬಾಧೆ ಐತಿ, ಶಿಶುಗಳಿಗೆ ಆರೋಗ್ಯದ ಬಾಧೆ ಐತಿ. ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಕೈತಿ. ಧಾನ್ಯಗಳು ರಸವರ್ಗಗಳು ಮಾರ್ತಾವಷ್ಟ, ಧಾನ್ಯಗಳು ರಸವರ್ಗಗಳು ಮಾರ್ತಾವ. ಉತ್ತರಕ್ಕೆ ಬರಾನು ಐತಿ, ಕೇಳು ಐತಿ. ಉತ್ತರಕ್ಕೆ ಬರಾನು ಐತಿ, ಕೇಳು ಐತಿ. ಮುಂದ ಇದಾದ ನಂತರ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು, ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿತೈತಿ. ಮುಂದ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಏರ್ತಾವ. ಅವರವರಲ್ಲೇ ಕಾಲೆ ಎಳೆಯುವಂತ ಜನ ಹೆಚ್ಚಾಕತಿ. ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಕತಿ. ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಕತಿ. ಇನ್ನ ತೇಜಿ ಯಾವ್ಯಾವ ಆಕಾವಪ್ಪ ಅಂದ್ರ ಬೆಣ್ಣಿ, ಶೇಂಗಾ, ಕುಸುಬಿ, ಸಕ್ಕರೆ, ಕೆಲವೊಂದು ರಸವರ್ಗಗಳು ತೇಜಿ ಆಕವ. ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ ಈ ವರ್ಷ 2024 ಕ್ರೋಧಿನಾಮ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ. ಮುಂದ ಈ ವರ್ಷ 2024 ಕ್ರೋಧಿನಾಮ ಸಂವತ್ಸರದಲ್ಲಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವಾಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವಾಕತಿ. ಮುಂದ ಈ ಒಂದು ಸಂವತ್ಸರದಲ್ಲಿ, ಕ್ರೋಧಿನಾಮ ಸಂವತ್ಸರದಲ್ಲಿ ಕೆಲವೊಂದು ರೋಗಗಳು ಬರ್ತಾವ. ಕಣ್ಣಿನ ಕಾಯಿಲೆ ಇರ್ಬೋದು, ಕೆಲವೊಂದು ರೋಗಗಳು ಬರ್ತಾವ. ಮುಂದ ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ, ಶಾಂತಿ, ಯಶಸ್ಸು ಸಿಗ್ತತಿ. ಯಾವಾಗ? ಜ್ಯೇಷ್ಠ, ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ ಶಾಂತಿ ದೊರಕ್ತತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ. ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಗ್ತೈತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯರನ್ನ ಅಂತ ಹೇಳ ಮುತ್ತೆ, ಹೊಸ ಸುಳಿವು ತಿಳಿಯರನ್ನ. ಮುಂದ ಲಿಂಗ ಸಮಾನತೆ, ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತನ್ನ. ನೆನಪಿರ್ಲಿ, ಲಿಂಗ ಸಮಾನತೆ, ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತನ್ನ. ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನವು ಕರ್ಮವು ತಿರುಗುವುದು. ಮುಂದ ಐದಾನೆ ಮಳೆ ನಾಲ್ಕಾನೆ ಬೆಳಿ. ಓಂ ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಪಟ್ಟು ಕುದೇವರ ಗಂಡ, ಇಟ್ಟಂಗಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡುವರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡಿಮೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗು ಮನುಜರನ್ನು ಕೊಂಡು ತಪಸ್ಸ ನೋಡಿ ಸದಾಶಿವ ಬಹುಪರಾಕ್ರಮಿ ಏಕ್ಲಾ ಕೈಸೆ ಹಜಾರ್ ಪಾಚೋ ಫಿರ್ ಜಂಗಮ್ ಜಿತಾ ಫಿರ್ ಮೂರು ಪುಣ್ಯ ಪಿಜಾ ಕಿ ದೋಸ್ತರೋ ದಿನ್ ಪಕಾಲಿ ಪಿಜಾ ಕಿ ದೋಸ್ತರೋ ದಿನ್ ಯಾಜೇನಂ ಪಾರ್ವತೀಶ್ವರರ ಮಹಾದೇವ್. ದಂಗೆ ಆಯ್ತು. ರಾಜಕಾರಣದಲ್ಲಿ ತಳಗಿನ ಮ್ಯಾಲ ಮ್ಯಾಲಿನ ತಳಗ ಅಂತ ಹೇಳಿದ್ವಿ, ಅದು ಸಹಿತ ಆಯ್ತು. ಅದಕ್ಕೆ ಸದಾಶಿವ ಮುತ್ಯನ ಕಾಲಜ್ಞಾನ ಹೇಗೆ ಸತ್ಯ ಐತಿ. ಯುದ್ಧ ಭಯ ಅಂದ್ರೆ ಯುದ್ಧ ಚಲೋ ಆಗೈತೆ ಆಲ್ರೆಡಿ. ಆಮೇಲೆ ಹಿಂಗ ಹಲವಾರುಗಳನ್ನ ಮುತ್ಯನವ್ರು ಹೇಳಿದ್ರು. ಭೂಮಿ ಕುಪ್ಪಳಿಸಕ್ ಮಕ್ಕಳೇ ಅಂತ ಹೇಳಿದ್ರು, ಭೂಮಿ ಸಹಿತ ಇನ್ನೂರು ಕುಪ್ಪಳಿಸಕತ್ತೈತಿ. ಈ ವರ್ಷನೂ ಮುತ್ಯ ಹೇಳ್ಯಾನ, ಭೂಕ್ರಾಂತಿ ನಡಗೀತ, ಮಹಾಮಳೆ ಆದೀತ. ಮಹಾಮಳೆ ಅಂದ್ರೆ ಕೆಲವೊಂದ್ ಕಡೆ ಆದ್ರೂ ಒಂದ್ ಕಡೆ ಆಗುದಿಲ್ಲ, ಮಳೆಗಳ ಅಭಾವ ಐತಿ. ಒಂದ್ ಕಡೆ ಆದ್ರೂ ಆದ್ರೆ ಕಂಪ್ಲಿ ದೇಶಕ್ಕ ಬರ ಐತಂತ ಹೇಳ್ಯಾರ. ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಜಾಸ್ತಿ ಐತಂತ ಹೇಳ್ಯಾರ. ಮತ್ತೆ
ಆಮೇಲೆ ಯುದ್ಧ ಆಗತ್ತೆ ಅಂದಿದ್ರು ಹೋದ ವರ್ಷ ಯುದ್ಧ ಆಗತ್ತೆ ಅಂದಿದ್ರು.
ಹೋದ ವರ್ಷ 2021ರಲ್ಲಿ ಯುದ್ಧ ಭಯ ಐತೆ ಅಂತ ಹೇಳಿದೀವಿ. ಈಗ ಯುದ್ಧ ಸಂಭವಿಸೈತಿ. ಹಲವಾರು ಕೋಣಗಳನ್ನೇ ಹೇಳಿದ್ರು. ಗಣ್ಯ ವ್ಯಕ್ತಿ ಏರಿಳಿತಾಕತಿ, ಗಾಡಿ ಕೂತಾರ ರೋಡಿ ಕುಂದಿರ್ತಾರ, ರೋಡಿ ಕೂತಾರ ಗಾಡಿ ಕುಂದಿರ್ತಾರ. ಹಲವಾರು ಚೇಂಜಸ್ಗಳಾದವು. ಉತ್ತಮ ದೇಶದ ಮರ್ದನ ಆಕತಿ, ಒಂದ ದೇಶ ಸರ್ವನಾಶ ಆಗತ್ತಂತ ಹೇಳಿ. ಆಮೇಲೆ ಭಯಾನಕ ರೋಗ ಹುಟ್ಟಿದ್ದು ಹೋಗುದಂತ ಹೇಳಿದ್ವಿ. ಆದ್ರೂ ಮುತ್ತೆ ಸಾಯಿ ಸೂಚನಾ ಕೊಟ್ಟಾನ, ಅಂದ್ರ ರೋಗ ಕಡಿಮೆ ಆಗೋ ಸೂಚನೆಯನ್ನ ಕೊಟ್ಟಾನ ಮುತ್ತೆ.